ನಾವು ಕಲೆಕ್ಟ್ ಮಾಡಿಲ್ಲ. ಪ್ರಾಬಬ್ಲಿ ನಾನು ಜ್ಞಾಪಕ ಇರುವ ಹಾಗೆ ನಾವು ಅರೌಂಡ್ ಫೋರ್ಟೀನ್ ಕೇಸಸ್ಸು, ಅಂದರೆ ಸೂಪರ್ಫಿಷಿಯಲ್ ಇಂಜುರೀಸು, ಅಂದರೆ ಕೆಲವರಿಗೆ ಕಣ್ಣು ರೆಪ್ಪೆ ಸುಟ್ಟೋಗಿರೋದು, ಐಬ್ರೋ ಸುಟ್ಟೋಗಿರೋದು ನೋಡಿದ್ದೀವಿ. ಮತ್ತು ಕೆಲವ್ರಿಗೆ ಮ- ಇದು ಕಾರ್ನಿಯಾ ಬರ್ನ್ ಆಗಿ ಅದರಲ್ಲಿ ಕಾರ್ನಿಯಾದಲ್ಲಿ ನಾವು ಪಟಾಕಿ ಹೊಡಿಬೇಕಾದ್ರೆ ಅದರದ್ದು ಪುಡಿ ಇರ್ತದಲ್ಲ, ಅದು ಪುಡಿ ಎಲ್ಲ ಬಂದು ಉಟ್ಕೊಂಡು ಕಾರ್ನಿಯಾ ಮೇಲೆಲ್ಲ ಡೆಪಾಸಿಟ್ ಆಗಿರುತ್ತೆ. ಬಟ್ ಆ ಥರ ಪುಡಿಗಳನ್ನ ತೆಗೆಯೋದು it's very very difficult. ಈಗ ಅದನ್ನೆಲ್ಲ ಕೆಲವು ಟೈಮ್ ನಾವು ಮೈಕ್ರೋಸ್ಕೋಪಲ್ಲಿ ಇದರಲ್ಲಿ ಥಿಯೇಟ್ರಲ್ಲಿ ಕರ್ಕೊಂಡೋಗಿ ನಾವು ಕೂಡ ತೆಗ್ದಿದ್ದೀವಿ ಆ ಥರದ್ದೆಲ್ಲ. ಸೊ ಆ ಥರದ ಕೇಸ್ ನೋಡಿದ್ವಿ. ಬಟ್ ರಪ್ಚರ್ ಗ್ಲೋಬ್ ಆಗಲಿ ಅಥವಾ ಬೇರೆ ಸೀರಿಯಸ್ ಇಂಜುರಿಗಳು ನಮ್ಮ ಹಾಸ್ಪಿಟ್ಲಿಗೆ ಬಂದಿಲ್ಲ. ಬಟ್ ಮಿಂಟೋ ಹಾಸ್ಪಿಟ್ಲಲ್ಲಿ ಆ ಥರದ ಕೇಸ್ ರಿಪೋರ್ಟ್ ಆಗಿದೆ, ಮತ್ತು ಹಾಗೆ ನಾರಾಯಣ ನೇತ್ರದಲ್ಲಿ ಕೂಡ ರಿಪೋರ್ಟ್ ಆಗಿದೆ. Thank you.
ಯಾವ
Seven to ten seven to ಟೆನ್ನಲ್ಲೇ ಆಗಿರೋದು ಜಾಸ್ತಿ. ಸ್ವಲ್ಪ ಟೆನ್ ಆ್ಯಂಡ್ ಎಬೋವ್ ಎಲ್ಲ ಒಂದು ಸ್ವಲ್ಪ ಕೇರ್ಫುಲ್ ಆಗಿರ್ತಾರೆ. ಬಟ್ ಈ ಸೆವೆನ್ ಟು ಟು ಟೆನ್ನಲ್ಲಿ ಏನಾಗುತ್ತೆ ಅಂದರೆ ಅವ್ರಿಗೆ ಯಾವುದು ಒಡೆಯುವಂಥದ್ದು ಕೊಡೋದಿಲ್ಲ. ಅವ್ರು ಏನಿದ್ರು ಇದು ನಮ್ಮ ಈ ಫ್ಲವರ್ ಪಾಟ್ಸ್ಗಳು ಮತ್ತು ಈ ಥರದ್ದೆಲ್ಲ ಕೊಡ್ತಾರೆ. ಬಟ್ ಈ ಫ್ಲವರ್ ಪಾಟ್ಸ್ಗಳೆಲ್ಲ ಕೆಲವೆಲ್ಲ ಓಲ್ಡ್ ಐಟಮ್ಗಳಿರ್ತದೆ. ಅದು ನಾವು ಒಡೆಯಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಅದು ಇದ್ದಕ್ಕಿದ್ದಂಗೆ ಅದು ಬ್ಲಾಸ್ಟ್ ಆಗಿಬಿಡ್ತದೆ. ಸೊ ಆ ಥರ ಕೇಸ್ಗಳಿಂದನೇ ಇವೆಲ್ಲ ಆಗಿರೋದು ಅಂತ ನನ್ನ ಅನಿಸಿಕೆ.
ಡಾಕ್ಟ್ರೆ, ನಾವೆಲ್ಲರೂ ಕೂಡ ಈ ಅದರಿಂದ ಹೊಗೆ ಬರುತ್ತಲ್ಲ.
ಹಾಂ. ಅಲ್ಲ, ಇನ್ ಜನರಲ್ ಆಗಿ ಹೇಳಬೇಕು ಅಂತಂದರೆ ಈ ಕೆಮಿಕಲ್ ಎಲ್ಲ ನಿಮ್ಮದು ಪೊಲ್ಯೂಷನ್, ಈಗ ಫಾರ್ ಎಕ್ಸಾಂಪಲ್ ಅಟ್ಮಾಸ್ಫಿಯರಲ್ಲಿ ಅದೆಲ್ಲ ಕಾರ್ಬನ್ ಮಾನಾಕ್ಸೈಡ್ ಆಗಿರ್ಬೋದು ಅಥವಾ ಬೇರೆ ಇನ್ನೊಂದು ಕೆಮಿಕಲ್ ಇದೆಲ್ಲ ಹೋಗಿ ಆ, ಇದಾಗಿರೋದ್ರಿಂದ ಆ, ನಮಗೆ ಉಸಿರಾಟದ ತೊಂದರೆಗಳು ಜಾಸ್ತಿ ಆಗ್ತಾ ಇವೆ. ಓಕೆ, ಎಸ್ಪೆಷಲಿ ಬ್ರಾಂಕೈಟಿಸ್ ಅವರು, ಬ್ರಾಂಕಿಯಲ್ ಆಸ್ತಮಾ ಇರೋರು, ಅವ್ರಿಗೆಲ್ಲ ತುಂಬ ಸಿವಿಯರ್ ಆಗಿ ಆ, ತೊಂದರೆ ಆಗ್ತಾ ಇದೆ. ಉಸಿರಾಟದ ತೊಂದರೆಗಳು ಜಾಸ್ತಿ ಆಗ್ತಾ ಇವೆ. ಆ ಥರ ಕೇಸ್ಗಳು ಈ ಪೀರಿಯಡಲ್ಲಿ ಅಂದರೆ ನೋಡಿ, ಈಗ ಇನ್ನೊಂದು ಇವಾಗ ನಿಮಗೆ ಪೊಲ್ಯೂಷನ್ ಇದು ನಮ್ಮದು ಎವ್ರಿ ಡೇ ಅವ್ರದ್ದು ಪೊಲ್ಯೂಷನ್ ಇದ್ರದ್ದು ಇದು ಕೊಡ್ತಾರೆ ನಮಗೆ ಮಾನಿಟರ್ ಎಷ್ಟಾಗಿದೆ ಅಂತ. ನೀವು ಒಂದು ಪಟಾಕಿ ಹಬ್ಬ ಆದಮೇಲೆ ನೋಡಿ, ಪಟಾಕಿ ದಿನ ನೋಡಿ ಒಂದು ತ್ರೀ ಡೇಸಲ್ಲಿ, ಮತ್ತು ಪಟಾಕಿ ಹಬ್ಬ ಆದಮೇಲೂ ನೋಡಿ, ದೀಪಾವಳಿ ಆದಮೇಲೂ ನೋಡಿ, ಪೊಲ್ಯೂಷನಲ್ಲಿ ಎಷ್ಟು ಇದು ಪೊಲ್ಯೂಟೆಂಟ್ಸ್ಗಳು ಇರ್ತದೆ ಅಂತ ನಿಮಗೆ ಗೊತ್ತಾಗುತ್ತೆ ಅದು. ಓಕೆ, ಇದರಿಂದ ಈಗ ನಿಮಗೆ ಈ ನಮ್ಮ ಬೆಂಗಳೂರಲ್ಲಿ ಅಂತೂ ಒಂದು ಸ್ವಲ್ಪ ಕಡಿಮೆ ಆದರೂ ಕೂಡ ನಿಮಗೆ ಡೆಲ್ಲಿ ಮತ್ತು ಇದ್ರ ಕಡೆ ಅಂತೂ ಇವಾಗ ಆಗಲೇ ನಿಮಗೆ ಗೊತ್ತಿರೋ ಹಾಗೆ ಅದು ತುಂಬ ಜಾಸ್ತಿನೇ ಇದೆ. ಓಕೆ, ಸೊ ಅದರಿಂದ ನಮಗೆ ಬೆಂಗಳೂರಲ್ಲಿ ನಾವು ಲಾಸ್ಟ್ ಇಯರು ಗ್ರೀನ್ ಪಟಾಕಿ ಆ, ಇದನ್ನು ನಾವು ಜಾಸ್ತಿ ಇಂಪ್ಲಿಮೆಂಟ್ ಮಾಡೋದ್ರಿಂದ the previous year ಅಂದರೆ ಟೂ ಇಯರ್ಸ್ ಬ್ಯಾಕ್ ಎಷ್ಟು ಪೊಲ್ಯೂಷನ್ ಆಗಿತ್ತು ಅದಕ್ಕಿಂತ ಒಂದು ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಅಷ್ಟು ರಿಡಕ್ಷನ್ ಆಗಿದೆ ನಮಗೆ ಬೆಂಗಳೂರಲ್ಲಿ. ಸೊ ಈ ಸರಿ ಮತ್ತೆ ಇನ್ನೂ ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತು ಅಂತಂದರೆ ನಾವು ಗ್ರೀನ್ ಪಟಾಕಿ ಯೂಸ್ ಮಾಡೋದ್ರಿಂದ ಪೊಲ್ಯೂಷನ್ ಆಲ್ಮೋಸ್ಟ್ if not ನಮ್ಮದು ಝೀರೋ ಲೆವೆಲ್ಗಂತೂ ತರೋಕೆ ಆಗೋದಿಲ್ಲ, ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ರಿಡ್ಯೂಸ್ ಮಾಡೋದ್ರಿಂದ ನಮಗೆ ಜನರಲ್ ಹೆಲ್ತಲ್ಲಿ ನಮಗೆ ಬ್ರಾಂಕಿಯಲ್ ಪೇಷಂಟ್ಗಳಿಗೆ ಇವರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ.
ಡಾಕ್ಟ್ರೆ, ಇದು ಸ್ವ
ಆಗಲೇ ಆವಾಗಲೇ ನಮ್ಮ ಡಾಕ್ಟರ್ ಹೇಳಿದ್ರು ಕೆಮಿಕಲ್ ಇದು ಅಂತ, ಇಂಜುರಿ ಅಂತ. ಓಕೆ, ಅದು ಕಣ್ಣಿಗೆ ಎಕ್ಸ್ಪ್ಲೋಡ್ ಆದ ತಕ್ಷಣ ನಮಗೆ ಅದರದ್ದು ಹೊಗೆ ಬಂದು ಇದು ಕಾರ್ನಿಯಾ ಇದರಲ್ಲೆಲ್ಲ ಆಗೋದ್ರಿಂದ ಕಾರ್ನಿಯಾ ಮತ್ತು ಕಂಜಕ್ಟಿವದಲ್ಲಿ ರೆಡ್ನೆಸ್ ಆಗುತ್ತೆ. ಓಕೆ, ತುಂಬ ರೆಡ್ನೆಸ್ ಆಗಿ ಅದರಲ್ಲಿ ಕೀಮೋಸಿಸ್ ಅಂತ ಹೇಳ್ತೀವಿ ನಾವು, ಅದಂದ್ರೆ ನೀರು ತುಂಬ್ಕೊಬೋದು ಒಂದು. ಓಕೆ, ಅದರಲ್ಲಿ ಕೆಲವು ಮೈನರ್ ಬ್ಲಡ್ ವೆಸಲ್ಸ್ಗಳೆಲ್ಲ ಬ್ರೇಕ್ ಆಗಿ ಸಬ್ ಕಂಜಕ್ಟಿವಲ್ ಹೆಮರೇಜ್ ಆಗ್ಬೋದು, ಬ್ಲೀಡಿಂಗ್ ಆಗ್ಬೋದು. ಓಕೆ, ಅದೇ ಥರ ಕಾರ್ನಿಯಾದಲ್ಲಿ ಕಾರ್ನಿಯಲ್ ಎಡಿಮಾ ಅಂತ ಹೇಳ್ತೀವಿ. ಅಂದರೆ ಕಾರ್ನಿಯಾದಲ್ಲಿ ನೀರು ತುಂಬಿಕೊಳ್ಳುವಂಥದ್ದು ಕಾರ್ನಿಯಾ ಡ್ಯಾಮೇಜ್ ಆದರೆ, ಅಂದರೆ ಮೇಲ್ಗಡೆ ಅದು ಸೂಪರ್ಫಿಷಿಯಲ್ ಇದಿರ್ತದೆ, ಎಪಿಥೀಲಿಯಂ ಇರ್ತದೆ, ಅದೆಲ್ಲ ಕಂಪ್ಲೀಟಾಗಿ ಎರೋಡ್ ಆಯಿತು ಅಂತಂದರೆ ಅದರಲ್ಲಿ ನಮಗೆ ಅದು ಕೆಮಿಕಲ್ ಒಳಗಡೆ ಹೋಗಿ ಕೆಮಿಕಲಿಂದ ಅದರಿಂದ ಒಂದು ಸ್ವಲ್ಪ ನೀರು ತುಂಬಿಕೊಂಡು ಒಂದು ಕಾರ್ನಿಯಾ ಎಲ್ಲ ಊದ್ಕೊಬೋದು ಅದು. ಓಕೆ, ಅದು ಊದ್ಕೊಳ್ಳುತ್ತೆ. ಜೊತೆಗೆ ಅದರಿಂದ ಸಬ್ಸಿಕ್ವೆಂಟ್ ಪ್ರಾಬ್ಲಮ್ಗಳು ಲೈಕ್ ಇಂಟರ್ನಲ್ ಬ್ಲೀಡಿಂಗ್ ಆಗ್ಬೋದು ಅಥವಾ ಇಂಟರ್ನಲ್ ಪ್ರೆಷರ್ ರೈಸ್ ಆಗ್ಬೋದು. ಸೊ ಈ ಥರ ಎಲ್ಲ ಒಂದು ಕಾನ್ಸಿಕ್ವೆನ್ಸ್ಗಳು ಹಾಗೆ ಒಂದು ಲೈನಾಗಿ ಹೋಗ್ತಾ ಇರ್ತದೆ.
ಡಾಕ್ಟರ್ ನೀವು.